Hi folks, ನೀವು ನೋಡ್ತಿದ್ದೀರಾ Samaya News. ನಾನು ಕೀರ್ತಿ ಪಾಟೀಲ್. ಪುಷ್ಪ ಟು, ಪುಷ್ಪ ಒನ್ ಯಾವ ರೀತಿ ಕ್ರೇಜ್ ಮಾಡಿತ್ತು ಅದೇ ರೀತಿ ಪುಷ್ಪ ಟು ಸಹ ಟ್ರೈಲರ್ ಇರಬಹುದು ಅಥವಾ ಈಗ ರಿಲೀಸ್ ಆಗಿರುವಂಥ ಕಿಸ್ಸಿಕ್ ಎಂಬ ಸಾಂಗ್ ಮೂಲಕ ಒಂದು ರೀತಿ ಸದ್ದನ್ನ ಮಾಡ್ತಾ ಇದೆ. ಸದ್ಯಕ್ಕೆ ಈಗಾಗಲೇ ರೀಲ್ಸ್ ಇರಬಹುದು ಇನ್ಸ್ಟಾಗ್ರಾಮಲ್ಲಿ ನೀವು ನೋಡ್ತಾ ಇದ್ದೀರಾ. ಶ್ರೀಲೀಲಾ ಅವರ ಒಂದು ಸಾಂಗ್ಗೆ ಆ ಒಂದು ಏನು ಸ್ಟೆಪ್ಸ್ ಹಾಕಿದ್ರು ಅದೇ ರೀತಿ ಸೇಮ್ ಹುಕ್ ಸ್ಟೆಪ್ಗಳನ್ನು ಈಗ ಅಭಿಮಾನಿಗಳು ಸಹ ಮಾಡ್ತಿರುವಂಥದ್ದು. ಸದ್ಯಕ್ಕೆ ನಯಾ ಅಪ್ಡೇಟ್ ಏನಂತ ಹೇಳಿದ್ರೆ ಪುಷ್ಪ ಟು ಬಗ್ಗೆ ಈಗಾಗಲೇ ಡಿಸೆಂಬರ್ ಐದನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತೆ ಅನ್ನುವಂಥದ್ದನ್ನು ಹೇಳಿದ್ದೀವಿ. ಆದರೆ ಒಂದು ಪ್ರಶ್ನೆ ಏನು ಬರ್ತಾ ಇರೋದು ಅಂತ ಹೇಳಿದ್ರೆ, ಕನ್ನಡ ಸಿನಿಮಾಗಳು ಥಿಯೇಟರ್ಗೆ ಹೋಗಿ ಜನ ನೋಡ್ತಿಲ್ಲ ಅನ್ನುವಂಥದ್ದು ಒಂದು ಕಡೆ ಆದರೆ, ಇನ್ನು ಪರಭಾಷೆ ಸಿನಿಮಾಗಳಿಗೆ ನಮ್ಮ ಕರ್ನಾಟಕ ನೆಲದಲ್ಲಿ, ನಮ್ಮ ನೆಲದಲ್ಲಿ ಥಿಯೇಟರ್ಗಳು ಹೆಚ್ಚು ಕೊಡ್ತಿದ್ದಾರೆ ಅನ್ನುವಂಥದ್ದು. ಅದೇ ನಮ್ಮ ಸಿನಿಮಾಗಳು ಬೇರೆ ಪರಭಾಷೆನಲ್ಲಿ ರಿಲೀಸ್ ಆದರೆ, ಬೇರೆ ಸ್ಟೇಟ್ಗಳಲ್ಲಿ ಹೋದರೆ ಎಷ್ಟು ಮ ಎಷ್ಟರ ಮಟ್ಟಿಗೆ ಅವರು ಥಿಯೇಟರ್ಗಳನ್ನು ನಮಗೆ ಕೊಡ್ತಾರೆ, ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳನ್ನು ಅನ್ನುವಂಥದ್ದು. ಸದ್ಯಕ್ಕೆ ಪುಷ್ಪ ಟೂಗೆ ಮೇನ್ ಮೇನ್ ಥಿಯೇಟರ್ಗಳಲ್ಲಿ ನಮ್ಮ ಬೆಂಗಳೂರಲ್ಲಿ ಅಂದರೆ ಕೆ ಜಿ ಸರ್ಕಲ್ ಅಂದರೆ ಕೆ ಜಿ ರಸ್ತೆಯಲ್ಲಿ ಏನೇನು ಥಿಯೇಟರ್ಗಳಿವೆ, ಅನುಪಮ ಇರಬಹುದು, ನರ್ತಕಿ, ಸಂತೋಷ್, ತ್ರಿವೇಣಿ, ಈ ರೀತಿ ಥಿಯೇಟರ್ಗಳೆಲ್ಲ ಈಗಾಗಲೇ ಬುಕ್ ಆಗಿರುವಂಥದ್ದು. ಸದ್ಯಕ್ಕೆ ಕನ್ನಡ ಡಿಸ್ಟ್ರಿಬ್ಯೂಟರ್ ಯಾರು ಲಕ್ಷ್ಮೀಕಾಂತ್ ಅವರಿದ್ದಾರೆ, ಆದರೆ ಪುಷ್ಪ ಟೂ ಸಿನಿಮಾವನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಅವರು ನಮ್ಮ ನೆಲದಲ್ಲಿ ಇರುವಂಥ ಈ ಥಿಯೇಟರ್ಗಳನ್ನೆಲ್ಲ ಮೇಯ್ನಾಗಿ ಬುಕ್ ಮಾಡ್ಕೊಂಡಿದ್ದಾರೆ. ಅಂದರೆ ಡಿಸೆಂಬರ್ ಐದನೇ ತಾರೀಕು ಬೇರೆ ಯಾವುದೇ ಕನ್ನಡ ಸಿನಿಮಾ ರಿಲೀಸ್ ಆಗ್ತಿಲ್ವಾ ಅಂತ ನೀವು ಪ್ರಶ್ನೆ ಮಾಡಬಹುದು. ಯಾಕಂತ ಹೇಳಿದ್ರೆ ಪರಭಾಷೆಗೆ ನಮ್ಮ ಈ ಮೈನ್ ಥಿಯೇಟರ್ಗಳನ್ನೆಲ್ಲ ಕೊಟ್ಬಿಟ್ರೆ ನಮ್ಮ ಕನ್ನಡ ಸಿನಿಮಾಗಳಿಗೆ ಯಾವ ಸಿಂಗಲ್ ಸ್ಕ್ರೀನ್ ಥಿಯೇಟರ್ನ ಕೊಡೋದು? ಯಾಕಂದರೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಆ ರೀತಿ ಶಿಳ್ಳೆ ಚಪ್ಪಾಳೆ ಹೊಡೆಯೋಕ್ಕೆ ಆಗೋದಿಲ್ಲ, ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳೇ ಬೇಕು. ಸೊ ಹಾಗಾಗಿ ಈ ಸಿಂಗಲ್ ಸ್ಕ್ರೀನ್ ಥಿಯೇಟರ್ನಿಂದಲೇ ನಮ್ಮ ಕನ್ನಡಿಗರು ಉಳಿತಿರೋದು ಅಂತ ಹೇಳ್ಬೋದು. ಹಾಗೆ ನೋಡೋಕೆ ಹೋದರೆ ಸದ್ಯಕ್ಕೆ ಬೆಳಕಿಗೆ ಬಂದಿರೋ ಹಾಗೆ ಯಾವುದೇ ಕನ್ನಡ ಸಿನಿಮಾಗಳು ಹೇಳ್ಕೊಳೋ ಮಟ್ಟಿಗೆ ಐದನೇ ತಾರೀಕು ರಿಲೀಸ್ ಆಗ್ತಿಲ್ಲ. ಈಗಾಗಲೇ ಪುಷ್ಪ ಟೂ ಸಿನಿಮಾ ರಿಲೀಸ್ ಆಗ್ತಿದೆ ಅನ್ನುವಂಥದ್ದು ಗೊತ್ತಾಗಿರೋ ಕಾರಣದಿಂದ ಕನ್ನಡಿಗರು ಎಚ್ಚರವಾಗಿದ್ದರು. ಹಾಗಾಗಿ ಬೇಡ, ತೊಂದರೆ ಯಾಕೆ ಮಾಡ್ಕೋಬೇಕು, ರಿಸ್ಕ್ ತೊಗೊಳಕ್ಕೆ ಯಾರು ಇಷ್ಟಪಡೋದಿಲ್ಲ. ಜೊತೆಗೆ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅನ್ನುವಂಥದ್ದು ಇದ್ದೇ ಇರುತ್ತೆ. ಪ್ಯಾನ್ ಇಂಡಿಯಾ ಸಿನಿಮಾ, ಅದರಲ್ಲೂ ಅಲ್ಲು ಅರ್ಜುನ್ ಅಂತ ಹೇಳಿದ್ರೆ ಒಂದು ಫ್ಯಾನ್ಸ್ ವರ್ಗನೇ ಇರುತ್ತೆ, ಆ ಒಂದು ಫ್ಯಾನ್ಸ್ ಅಸೋಸಿಯೇಷನ್ ಅದನ್ನು ಬೂಮ್ ಮಾಡ್ತಾರೆ ಆ ದಿನ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುತ್ತೆ. ಹಾಗಾಗಿ ಆ ದಿನ ಯಾವುದೇ ಸಿನಿಮಾ ಕನ್ನಡ ಅಷ್ಟಾಗಿ ರಿಲೀಸ್ ಆಗ್ತಿಲ್ಲ, ಹೊಸಬರ ಸಿನಿಮಾ ಕೂಡ ಅವರು ಸೈಡ್ಗೆ ಸರ್ಕೊಂಡ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಈ ಮೈನ್ ಮೈನ್ ಥಿಯೇಟರ್ಗಳನ್ನು ಪುಷ್ಪ ಟು ಆವರಿಸ್ಕೊಂಡಿದೆ ಅಂತ ಹೇಳ್ಬೋದು. ಇನ್ನು ಅದೇ ಡಿಸೆಂಬರ್ ಇಪ್ಪತ್ತನೇ ತಾರೀಕು ನಮ್ಮ you I Upendra ಅವರು ಆ್ಯಕ್ಟ್ ಮಾಡಿರುವಂಥ you I cinema release ಆಗ್ತಿದೆ. ಇನ್ನು ಇದೇ ಡಿಸೆಂಬರ್ ಇಪ್ಪತ್ತೈದಕ್ಕೆ ಅದು ಒಂದು ವಾರ ಗ್ಯಾಪ್ ಕೊಟ್ಟಂತೆ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ಹೀಗಾಗಿ ಯಾವುದೇ ಕ್ಲ್ಯಾಶ್ ಕೂಡ ಇಲ್ಲಿ ಆಗೋದಿಲ್ಲ ಸಿನಿಮಾಗೆ. ಆದರೆ ಪ್ರಶ್ನೆ ಏನಂತ ಹೇಳಿದ್ರೆ, ಸಿನಿಮಾ ಥಿಯೇಟರ್ಗಳು ಅವ್ರಿಗೆ ಕೊಟ್ಟಿರೋದು ಓಕೆ, ಪ್ರಾಬ್ಲಮ್ ಇಲ್ಲ, ಯಾವುದು ಸಿನಿಮಾ ಬರ್ತಿಲ್ಲ ಹಾಗಾಗಿ ಕೊಟ್ಟಿದ್ದಾರೆ. ಆದರೆ ಇದೇ ರೀತಿ ಇಷ್ಟು ಇಂಪಾರ್ಟೆನ್ಸ್ ನಮ್ಮ ಕನ್ನಡ ಸಿನಿಮಾಗಳಿಗೆ ಅದೇ ಸ್ಟೇಟಲ್ಲಿ ಕೊಡ್ತಾರಾ? ಒಂದು ಸ್ಟಾರ್ ನಟನ ಸಿನಿಮಾ, ಅದೇ ಶಿವಣ್ಣ ಅವರ ಸಿನಿಮಾ ತಗೊಳ್ಳೋಣ, ಯಶ್ ಅವರ ಟಾಕ್ಸಿಕ್ ನೆಕ್ಸ್ಟ್ ಬರುವಂಥದ್ದು ಇರಬಹುದು, ಅಥವಾ ಬೇರೆ ಬೇರೆ ನಟರ ಸಿನಿಮಾಗಳು, ಸುದೀಪ್ ಅವರ ಸಿನಿಮಾ ತಗೊಳ್ಳೋಣ. ಈ ರೀತಿ ಸಿನಿಮಾಗಳು ಮೇನ್ ರೋಲ್, ಮೇನ್ ಲೀಡ್, ಒಂದು ಸೂಪರ್ ಸ್ಟಾರ್ ಲೆಜೆಂಡ್ ಸಿನಿಮಾಗಳು ಅಲ್ಲಿ ಬರ್ತಾ ಇದೆ ಅಂತ ಹೇಳಿದ್ರೆ ಅವರು ಹಿಂದೆ ಸರ್ಕೊಳ್ತಾರಾ, ನಾವು ಮಾತ್ರ ಅವ್ರಿಗೆ ಬಿಟ್ಟು ಕೊಡ್ತೀವಿ ಅನ್ನುವಂಥ ಒಂದು ಪ್ರಶ್ನೆ ಸಹ ಇಲ್ಲಿ ಬರುತ್ತೆ. ಇದು ನಮ್ಮ ಅಭಿಪ್ರಾಯ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ವೀವರ್ಸ್ ಅಂದರೆ ಆಡಿಯನ್ಸ್ ಏನಿದ್ದಾರೆ, ಸಿನಿಮಾ ಪ್ರಿಯರ್ ಏನಿದ್ದಾರೆ, ಅವ್ರು ಮಾಡ್ತಿರುವಂಥ ಒಂದು ಕ್ವಶನ್ ಸಹ. ಸದ್ಯಕ್ಕೆ ಪುಷ್ಪ ಟು ಏನಾಗುತ್ತೆ, ಇದರ ಒಂದು ಕುತೂಹಲ ಸದ್ಯಕ್ಕೆ ಇದ್ದೇ ಇರುವಂಥದ್ದು. ಡಿಸೆಂಬರ್ ಐದನೇ ತಾರೀಕು ನಾವೆಲ್ಲರೂ ಇದನ್ನ ಕಾದ್ ನೋಡಬೇಕು, ಎಷ್ಟು ಗಳಿಕೆ ಮಾಡುತ್ತೆ ಅನ್ನುವಂಥದ್ದನ್ನ.